ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ಬಹಳ ವಿಶೇಷವಾದಂತಹ ದಿನ. ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಕಳೆದ ವಾರ ನಾವು ಶ್ರೀರಾಮನ ಒಂದು ಆಚರಣೆಯನ್ನು ಮಾಡಿದ್ವಿ. ಅದುವೇ ಶ್ರೀರಾಮನವಮಿ. ಶ್ರೀರಾಮಚಂದ್ರ ಪ್ರಭು ಹುಟ್ಟಿದ ಒಂದು ಹಬ್ಬವನ್ನು ನಾವು ಆಚರಣೆ ಮಾಡಿದ್ವಿ. ಅದೇ ರೀತಿ ಎಲ್ಲಿ ರಾಮನೋ ಅಲ್ಲಿ ಹನುಮನು. ರಾಮನ ಒಂದು ನವಮಿಯ ಆಚರಣೆ ಮಾಡಿದ್ಮೇಲೆ ನಮ್ಮ ಹನುಮನ ಜನ್ಮದಿನದ ಆಚರಣೆ ಮಾಡಬಾರ್ದ? ಅದು ರಾಮನಿಗೆ ಈ ಹನುಮನ ಜನ್ಮವನ್ನು ಆಚರಣೆ ಮಾಡದೇ ಇದ್ದರೆ ಅದು ಪರಿಪೂರ್ಣತೆಯನ್ನು ಪಡೆದುಕೊಳ್ಳಲ್ಲ ಅಂತ ಶಾಸ್ತ್ರದಲ್ಲಿದೆ. ಅದಕ್ಕೆ ರಾಮನಿಗೆ ಎಷ್ಟು ಇಷ್ಟ ಅಂದರೆ ಹನುಮ ಅಂದರೆ ತುಂಬಾ ಅವನ ಸಂಘದ, ಅವನ ಒಂದು ಕುಟುಂಬದ ಪರಿವಾರವಲ್ಲದ ಒಂದು ಸಂಬಂಧ ಅಂದರೆ ಅದುವೇ ಸ್ನೇಹ. ಆ ಸ್ನೇಹಕ್ಕೆ ಒಂದು ಉದಾಹರಣೆ ಅಂದರೆ ರಾಮಚಂದ್ರರು ಹಾಗೂ ಈ ಹನುಮನ ಒಂದು ಸ್ನೇಹದ ಒಂದು ಉತ್ತರವೇ ಕಾರಣವಾಗತ್ತೆ. ಅವರಿಬ್ಬರು ಎಷ್ಟು ಅನ್ಯೋನ್ಯತೆಯಾಗಿ ಹಾಗೂ ರಾಮನು ಹುಟ್ಟಿದ ಮೇಲೆ ಅವನ ಸೇವಕನಾದ ಒಂದು ಬಂಟನಾಗಿರುವಂತಹ ರಾಮನ ರಾಮಾಯಣಕ್ಕೆ ಕಾರಣಕರ್ತರಾಗಿರುವಂತಹ ಉತ್ತಮವಾದ ಫಲಿತಾಂಶದೊಂದಿಗೆ ಎಲ್ಲರ ಜೀವನದಲ್ಲಿ ವಾಯು ಜೀವೋತ್ತಮ ಹರಿ ಸರ್ವೋತ್ತಮ ಎಂದು ಹೆಸರಾಗಿರುವಂತಹ ನಮ್ಮ ಆಂಜನೇಯ ಅಂದರೆ ಅಂಜನಾದ್ರಿ ಬೆಟ್ಟದ ಸಮೀಪದಲ್ಲಿ ಅವನ ವಾಸಸ್ಥಳವಾಗಿರುವಂತಹ ಅಂಜನಾದೇವಿಯ ಹೊಟ್ಟೆಯಲ್ಲಿ ಹುಟ್ಟಿ ಬಂದಿರುವ ನಮ್ಮ ವಾಯುಪ್ರಧಾನವಾದ ವಾಯುವಿಗೆ ಒಂದು ಸಮಾನವಾಗಿ ಹೋಲಿಸಬಲ್ಲ ಒಂದು ಏಕೈಕ ಶಕ್ತಿ ಉದ್ಭವವಾಗಿರುವಂತಹ ಚೈತ್ರ ಮಾಸದ ಶುಕ್ಲ ಪಕ್ಷದ ಪೌರ್ಣಮಿಯ ದಿನ ಜನನ ಆಗಿರುವಂತಹ ನಮ್ಮ ಎಲ್ಲ ಪ್ರೀತಿಯ ಹನುಮ ಈ ಒಂದು ದಿನ ಹುಟ್ಟಿದ್ದಾರೆ. ಇವತ್ತು ಅವರ ಜನ್ಮದಿನ ಆಗಿರೋದ್ರಿಂದ ನಾವು ಅದಕ್ಕೆ ಹನುಮ ಜಯಂತಿ ಅಂತ ಆಚರಣೆ ಮಾಡ್ತೀವಿ. ಎಷ್ಟೋ ಜನ ಕೇಳ್ತಾರೆ, ಏನಿದು ಎರಡು ಎರಡು ಸಲ ಹನುಮ ಜಯಂತಿ ಮಾಡ್ತೀವಾ? ಕೆಲವರು ಡಿಸೆಂಬರ್ನಲ್ಲೂ ಹನುಮ ಜಯಂತಿ ಮಾಡ್ತಾರೆ. ಆದರೆ ಜನ ತುಂಬ ತಪ್ಪಾಗಿ ಕಲ್ಪಿಸ್ಕೊಂಡಿದ್ದಾರೆ. ರಾಮನವಮಿ ಆದ ಮೇಲೆ ಬರುವಂತಹ ಅವನ ಬಂಟನ ಸೇವಕನ ಒಂದು ಜನ್ಮೋತ್ಸವವೇ ಹನುಮ ಜಯಂತಿ. ಅದೇ ಇವತ್ತಿನ ದಿನ. ಏನು ನೀವು ಡಿಸೆಂಬರ್ನಲ್ಲಿ ಆ ಧನುರ್ಮಾಸದ ಅವಧಿಯಲ್ಲಿ ಮಾಡ್ತೀವೋ ಅದು ಹನುಮೋತ್ಸವ. ಅಂದರೆ ಹನುಮನ ಸಹಾಯದಿಂದ ಸೀತಾದೇವಿಯ ಒಂದು ದರ್ಶನವನ್ನು ಪಡೆದು ರಾಮನಿಗೆ ಸಲ್ಲಿಸಿ ನಂತರ ಆ ರಾವಣನ ಒಂದು ಸಂಹಾರಕ್ಕೆ ಸೀತಾರಾಮ ಲಕ್ಷ್ಮಣರ ಒಂದು ಕೂಡುವಿಕೆಗೆ ಕಾರಣನಾಗಿರುವಂತಹ ಆಂಜನೇಯನ ಒಂದು ಉತ್ಸವವನ್ನು ಮಾಡುವಂತಹ ದಿನಗಳಾಗಿರುತ್ತೆ. ಆದ್ದರಿಂದ ಜನಗಳು ಆದಷ್ಟು ತುಂಬಾ ಒಂದು ವ್ಯತಿರಿಕ್ತವಾಗಿ ಈ ಹನುಮ ಜಯಂತಿ ಇವತ್ತು ಮಾಡದೇ ಇರೋರು ತುಂಬ ಜನ ಇದ್ದಾರೆ. ಹಾಗೂ ಅವ್ರಿಗೆ ಇವತ್ತೇ ಹನುಮ ಜಯಂತಿ ಅಂತಲೂ ಗೊತ್ತಿಲ್ಲ. ಈ ಇಷ್ಟೊಂದು ಅವ್ರ ತಲೆಯಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿಕೊಂಡಿರೋದ್ರಿಂದ ದಯವಿಟ್ಟು ಎಲ್ಲರೂ ರಾಮನ ಒಂದು ಅವತಾರವಾದ ಪುರುಷನಾಗಿ ಜನ್ಮವನ್ನು ತಾಳಿದ ನಂತರ ಅವನ ಸೇವಕನ ಜನ್ಮದ ದಿನವೂ ಇದಾಗಿರತ್ತೆ. ಆದ್ದರಿಂದ ಇವತ್ತು ಶುಕ್ಲ ಪಕ್ಷದ ಚೈತ್ರ ಮಾಸದ ಹುಣ್ಣಿಮೆಯ ದಿನ ಮಹಾನ್ ವಾಯುಜೀವೋತ್ತಮ ಹರಿ ಸರ್ವೋತ್ತಮ ಎಂಬ ಪದಕ್ಕೆ ಅರ್ಥಗರ್ಭಿತವಾಗಿ ಇವತ್ತು ವಾಯುದೇವರ ಒಂದು ಅವತಾರ ಪುರುಷನಾದ ಅಂಜನಾದೇವಿಯ ಹೊಟ್ಟೆಯೊಳಗಡೆ ಈ ಹನುಮಂತ ಹುಟ್ಟಿದ್ದಾರೆ. ಇವರಿಗೆ ಒಂದು ಈ ಒಂದು ಆಂಜನೇಯನ ಒಂದು ಹುಟ್ಟುವಿಕೆಗೆ ಒಂದು ಕಾರಣವಿದೆ. ಏನಪ್ಪ ಅಂದರೆ, ಇಂದ್ರನ ಆಸ್ಥಾನದಲ್ಲಿ ಪುಂಜಿಕ ಸ್ಥಳೆ ಎಂಬ ಒಬ್ಬಳು ನಾಟ್ಯಗಾರ್ತಿ ಇದ್ಲು. ಆ ಇಂದ್ರನ ಆಸ್ಥಾನದಲ್ಲಿ ನಾಟ್ಯವನ್ನು ಮಾಡ್ತಿದ್ಲು. ಅವಳು ನಾಟ್ಯ ಮಾಡುವ ಸಂದರ್ಭದಲ್ಲಿ ಅಂಗೀರಾ ಮುನಿ ಎಂಬ ಒಬ್ಬ ಋಷಿಗಳು ಬರ್ತಾರೆ. ಅವರು ಎಡವುತ್ತಾರೆ. ಅದನ್ನು ನೋಡಿ ಇವಳು ಅಪಹಾಸ್ಯವನ್ನು ಮಾಡಿ ನಕ್ಕು ಬಿಡ್ತಾಳೆ. ಅಂತಹ ಸಂದರ್ಭದಲ್ಲಿ ಅಂಗಿರ ಮುನಿಗೆ ಮೊದಲೇ ತಪಸ್ವಿಗಳು, ಮೊದಲೇ ಋಷಿ ಮುನಿಗಳು ಅವರಿಗೆ ತುಂಬಾ ಕೋಪಗೊಂಡು ಮುಂದಿನ ಜನ್ಮದಲ್ಲಿ ನೀನು ಹೆಣ್ಣು ಮಂಗವಾಗು ಎಂದು ಈ ಪುಂಜಿಕಾ ಸ್ಥಳೆಗೆ ಒಂದು ಶಾಪವನ್ನು ಕೊಡ್ತಾರೆ. ಈ ಪುಂಜಿಕಾ ಸ್ಥಳೆ ಆಗ ತುಂಬಾ ಪ್ರಾಯಶ್ಚಿತ್ತವನ್ನು ಪಟ್ಟು ಅವರ ಕಾಲಿಗೆ ನಮಸ್ಕಾರ ಮಾಡಿ, ದಯಮಾಡಿ ನನಗೆ ಈ ಶಾಪವನ್ನು ಕೊಡಬೇಡಿ, ಈ ಶಾಪದಿಂದ ನನ್ನ ವಿಮೋಚನೆಯನ್ನು ಮಾಡಿ ಅಂತ ಕೇಳ್ಕೊತಾಳೆ. ಆದರೆ ಆ ಅಂಗೀರಸ ಮುನಿಗಳು ಅವಳಿಗೆ ಹೇಳ್ತಾರೆ, ಆದರೆ ನಾನು ಕೊಟ್ಟಿರುವಂಥ ಶಾಪವನ್ನು ನಾನು ಹಿಂಪಡೆಯೋದಕ್ಕೆ ಆಗೋಲ್ಲ, ಆದರೆ ಇದರಿಂದ ಒಂದು ಅನುಕೂಲವಾಗತ್ತೆ, ಅಂದರೆ ನಿನ್ನ ಹೊಟ್ಟೆಯಲ್ಲಿ ಒಬ್ಬ ಭಗವಂತನ ಸೇವಕನು ಅತ್ಯಂತ ಪರಾಕ್ರಮಶಾಲಿಯೂ ಹುಡ್ತಾನೆ ಅಂತ. ಅದನ್ನು ಕೇಳಿ ತುಂಬಾ ಖುಷಿ ಪಡ್ತಾಳೆ ಪುಂಜಿಕಾ ಸ್ಥಳೆ ಎಂಬ ನಾಟ್ಯಗಾರ್ತಿ. ಅದರಂತೆಯೇ ಅವಳು ಮುಂದಿನ ಜನ್ಮದಲ್ಲಿ ಹೆಣ್ಣು ಮಂಗ ಪುಂಜರ ಎಂಬ ಕಪಿಗೆ ಹೆಣ್ಣು ಮಂಗವಾಗಿ ಹುಡ್ತಾಳೆ. ಅಂದರೆ ಹೆಣ್ಣು ಪುತ್ರಿಯಾಗಿ ಹುಡ್ತಾಳೆ. ಆಗ ಅವಳಿಗೆ ಅಂಜನಾದೇವಿ ಎಂದು ನಾಮಕರಣ ಮಾಡಲಾಗತ್ತೆ. ನಂತರ ಅಂಜನಾದೇವಿ ವಾನರರ ರಾಜ ಕೇಸರಿಯೊಂದಿಗೆ ವಿವಾಹವಾಗ್ತಾಳೆ. ಕೇಸರಿ ಎಂಬ ರಾಜನ ಜೊತೆಗೆ ವಿವಾಹವಾದ ನಂತರ ಎಷ್ಟೋ ವರ್ಷ ಅವಳಿಗೆ ಮಕ್ಕಳಿರೋಲ್ಲ. ಆ ದಂಪತಿಗಳು ಮಕ್ಕಳಿಲ್ಲದ ಕೊರಗನ್ನ ಒಂದು ಭಗವಂತನಲ್ಲಿ ಘೋರ ತಪಸ್ಸನ್ನು ಈ ಅಂಜನಾದೇವಿ ಶಿವನನ್ನ ಕುರಿತು ಮಾಡ್ತಾಳೆ. ನಂತರ ಶಿವನು ಇವಳ ಘೋರ ತಪಸ್ಸಿಗೆ ಮೆಚ್ಚಿ ನಂತರ ಅವಳ ಒಂದು ಇಷ್ಟಾರ್ಥವನ್ನು ಪೂರೈಸುವ ಸಂದರ್ಭದಲ್ಲಿ ವಾಯುದೇವರನ್ನು ಕರೀತಾರೆ. ವಾಯುದೇವರಿಗೆ ಹೇಳ್ತಾರೆ, ನನ್ನ ತೇಜಸ್ಸನ್ನು ಆ ಅಂಜನಾದೇವಿ ಒಳಗಡೆ ಒಂದು ಗರ್ಭದಲ್ಲಿ ನಿಲ್ಲಿಸು ಅಂತ. ಆಗ ವಾಯುದೇವರು ಆ ತೇಜಸ್ಸನ್ನು ಅಂಜನಾದೇವಿ ಒಳಗಡೆ ನಿಲ್ಲಿಸ್ತಾರೆ. ನಂತರ ವಾಯುವಿನಂತಹ ಪರಾಕ್ರಮವುಳ್ಳ ಶಿವನಂತೆ ಉಗ್ರ ಅಂದರೆ ಸಂಹಾರಕ್ಕೆ ಕಾರಣ ಆಗಿರುವನೇ ಉಗ್ರ ರುದ್ರದೇವ. ಅಂತಹ ಒಂದು ಶಕ್ತಿಶಾಲಿ ಮಗುವನ್ನು ಪಡೆಯುವಂತಹ ಸುಸಂದರ್ಭ ಅವಳದಾಗತ್ತೆ. ನಂತರ ಇದೇ ಶುಕ್ಲ ಪಕ್ಷದ ಚೈತ್ರ ಮಾಸದ ಹುಣ್ಣಿಮೆಯ ದಿನ, ಅಂದರೆ ವಿಶ್ವವಸು ನಾಮ ಸಂವತ್ಸರದಲ್ಲ, ಬೇರೆಯ ಸಂವತ್ಸರದಲ್ಲಿ ಈ ಒಂದು ಶುಭಗಳಿಗೆಯಲ್ಲಿ ಈ ಹನುಮನ ಜನನವಾಗತ್ತೆ. ಹನುಮ ಅಂದ್ರೇ ಎಲ್ಲರಿಗೂ ಪ್ರೀತಿ, ಎಲ್ಲರಿಗೆ ಯಾರ್ಯಾರಿಗೆ ಎಷ್ಟೋ ತೊಂದರೆ ತಾಪತ್ರೆಗಳಿದ್ದರೆ ಹನುಮನನ್ನು ಪೂಜೆ ಮಾಡ್ತಾರೆ. ಅವನಿಗೆ ಇಷ್ಟವಾದ ವೀಳ್ಯದೆಲೆ ಹಾರ ಹಾಗೂ ಒಂದು ಒಡೆಯ ಆಹಾರವನ್ನು ಮಾಡಿ ಹನುಮನಿಗೆ ಒಂದು ಸಮರ್ಪಿಸ್ತಾರೆ. ಆದರೆ ನಮ್ಗೆ ಇನ್ನೊಂದು ಖುಷಿಯಾದ ವಿಚಾರ ಏನಪ್ಪ ಅಂದರೆ, ನಮ್ಮ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿರುವ ಹಂಪಿ ಬಳಿ ಇರುವಂತಹ ಆನೆಗುಂದಿ ಹತ್ರ ಬರುವಂತಹ ಅಂಜನಾದ್ರಿ ಎಂಬ ಸ್ಥಳದಲ್ಲೇ ನಮ್ಮ ಈ ಹನುಮ ಹುಟ್ಟಿರೋದು. ಅದು ನಮಗೆ ಹೆಮ್ಮೆಯಾಗಿದೆ. ನಮ್ಮ ಕರ್ನಾಟಕದಲ್ಲಿ ವಾಯುದೇವರ ಅವತಾರವಾದ ವಾನರ ಪುತ್ರನಾಗಿರುವಂತಹ ನಮ್ಮ ಆಂಜನೇಯನ ಒಂದು ಅವತಾರವಾದಿ ಆಗಿ ಹುಟ್ಟಿದ್ದಾನೆ ಎಂಬುದು ತುಂಬಾ ಖುಷಿಯಾದ ವಿಷಯವಾಗಿದೆ. ಅವನು ಅಂಜನಾದೇವಿಯ ಮಗನಾಗಿರೋದ್ರಿಂದ ಅಂಜನಾಸುತ ಹಾಗೂ ವಾಯುದೇವರ ಒಂದು ಕೃಪೆಯಿಂದ ಈ ಒಂದು ತೇಜಸ್ಸನ್ನು ಒಳಗೊಂಡಿರುವುದರಿಂದ ಪವನಸುತ ಹಾಗೂ ತನ್ನ ತಂದೆಯ ಹೆಸರು ಕೇಸರಿ ಆಗಿರೋದ್ರಿಂದ ಕೇಸರಿ ನಂದನ ಎಂಬ ಹೆಸರಿನಿಂದ ಪ್ರಖ್ಯಾತನಾಗಿದ್ದಾನೆ. ಆದ್ದರಿಂದ ಈ ಒಂದು ಹನುಮ ಜಯಂತಿ ದಿನ ಎಲ್ಲರೂ ಹನುಮ ಚಾಲೀಸ ಹಾಗೂ ಸುಂದರಕಾಂಡ ರಾಮಾಯಣವನ್ನು ಕೇಳೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಹಾಗೂ ತಪ್ಪದೇ ಶ್ರೀರಾಮನ ದರ್ಶನವನ್ನು ಇವತ್ತು ಮಾಡಬೇಕು. ಆದ್ದರಿಂದ ರಾಮನವಮಿ ಆದ ನಂತರ ಬರುವಂಥ ಹುಣ್ಣಿಮೆಯಂದೇ ಅವನ ಸೇವಕನಾದ ಅದು ಹೆಚ್ಚು ಮೆಚ್ಚಿನ ಪ್ರೀತಿಯ ಸ್ನೇಹಿತ ಅಂದರೆ ಹನುಮ ಹುಟ್ಟಿದ ದಿನ. ಎಲ್ಲಿ ರಾಮನೋ ಅಲ್ಲಿ ಹನುಮನೋ. ಅದೇ ರೀತಿ ಅವನಿಗೆ ಒಂದು ಪ್ರಖ್ಯಾತವಾದ ಒಂದು ಹೆಸರನ್ನು ಕರೀತಾರೆ, ವಾಯುಜೀವೋತ್ತಮ ಹರಿ ಸರ್ವೋತ್ತಮ ಅಂತ. ಅದೇ ರೀತಿ ಈ ತ್ರೇತಾಯುಗದಲ್ಲಿ ಆಂಜನೇಯನಾಗಿ ಹಾಗೂ ದ್ವಾಪರ ಯುಗದಲ್ಲಿ ಭೀಮಸೇನನ ಅವತಾರವಾಗಿ ಕೃಷ್ಣನೊಂದಿಗೆ ಇರುವಂತಹ ಭಾಗ್ಯವು ಈ ಆಂಜನೇಯ ಸ್ವಾಮಿದು ಕರುಣಾಮಯವಾಗಿರುತ್ತೆ. ಅದೇ ರೀತಿ ಮಧ್ವಾಚಾರ್ಯರ ಅವತಾರವೂ ಕೂಡ ಈ ಆಂಜನೇಯ ಸ್ವಾಮಿಯವರೇ ಆಗಿರ್ತಾರೆ. ಆದ್ದರಿಂದ ಎಲ್ಲರೂ ಕೂಡ ಈ ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾನ್ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಾಮಸ್ತಕಾಂಜಲಿಂ ಬಾಷ್ಪಾವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತಂ ರಾಕ್ಷಸಾಂತಕಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮ ಆರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮಸ್ಮರಣಾತ್ ಭವೇತ್. ಈ ರೀತಿ ಹನುಮನ ಶ್ಲೋಕವನ್ನು ಹೇಳ್ಕೋಬೇಕು. ನಮ್ಮಲ್ಲಿರುವಂತಹ ಜಡತ್ವ, ನಮ್ಮಲ್ಲಿರುವಂತಹ ತಮೋಗುಣ, ನಮ್ಮಲ್ಲಿರುವಂತಹ ಕೆಟ್ಟ ದೃಷ್ಟಿ ಹಾಗೂ ನಮ್ಮ ಮೇಲೆ ಬೀಳುವಂತಹ ಕೆಟ್ಟ ದೃಷ್ಟಿ ಹಾಗೂ ನಮ್ಮಲ್ಲಿ ಏನೇ ಒಂದು ಭಯಭೀತದ ವಾತಾವರಣ ನಮ್ಮ ಸುತ್ತಮುತ್ತಲು ಆಕ್ರಮಿಸಿದರೆ ದಯಮಾಡಿ ಈ ಆಂಜನೇಯನ ಒಂದು ಶ್ಲೋಕದಿಂದ, ಹನುಮನ ಒಂದು ದರ್ಶನದಿಂದ, ಶ್ರೀರಾಮಚಂದ್ರರ ದರ್ಶನದಿಂದ ನಮಗೆ ಸಂಪೂರ್ಣವಾದ ಫಲ ಪ್ರಾಪ್ತಿಯಾಗತ್ತೆ. ಇದು ಹನುಮ ಜಯಂತಿಯ ಒಂದು ವಿಶೇಷವಾದ ವರದಿ. ಆದ್ದರಿಂದ ಹನುಮನ ಹುಟ್ಟಿದ ಒಂದು ಕಥೆಯನ್ನು ಕೇಳಿ ಅವನ ಸಾಕಷ್ಟು ಈ ವರ್ಷ ಅಂದರೆ ವಿಶ್ವವಸು ಸಂವತ್ಸರದಲ್ಲಿ ಶನಿವಾರವೇ ಈ ಹನುಮ ಜಯಂತಿ ಬಂದಿರೋದು ಬಹಳ ವಿಶೇಷವಾದ ಒಂದು ದಿವಸ. ಎಷ್ಟೋ ಜನರಿಗೆ ಶ್ರೀ ಗುರುಶನೇಶ್ವರ ಒಂದು ಸಾಡೆ ಸಾತು ಪಂಚಮ ಶನಿ ಎಷ್ಟೋ ಒಂದು ಕಷ್ಟದಲ್ಲಿ ಬಳಲ್ತಾ ಇರ್ತಾರೆ. ಹಾಗಂತ ಗುರುಶನೇಶ್ವರರು ಕೆಟ್ಟದನ್ನೇ ಮಾಡ್ತಾರೆ ಅಂತಲ್ಲ, ಅವರು ಯಾವಾಗಲೂ ಕರ್ಮ ಫಲದಾತ. ನಾವು ಏನು ಕೆಲಸವನ್ನು ಮಾಡ್ತೀವಿ ಅದು ತಕ್ಕ ಪ್ರತಿಫಲವನ್ನು ಕೊಡ್ತಾರೆ. ಹಾಗೆಯೇ ಹನುಮನಿಗೆ ಮತ್ತು ವಿಘ್ನೇಶ್ವರನಿಗೆ ಅಂದರೆ ನಮ್ಮೆಲ್ಲರ ಪ್ರೀತಿಯ ಗಣೇಶನಿಗೆ ಶ್ರೀ ಗುರುಶನೇಶ್ವರರು ಹಿಡಿಲಿಲ್ವಂತೆ. ಆದ್ದರಿಂದ ಇವರಿಬ್ಬರ ಪ್ರಾರ್ಥನೆ ಬಹಳ ಮುಖ್ಯ. ಅದರಲ್ಲೂ ಶನಿವಾರ ಈ ಒಂದು ಹನುಮ ಜಯಂತಿ ಬಂದಿರೋದ್ರಿಂದ ಎಲ್ಲರೂ ಹನುಮನ ದರ್ಶನವನ್ನು ಕಡ್ಡಾಯವಾಗಿ ಮಾಡಬೇಕು. ಆ ಕೈಲಾಗದಂತಹ ಸೇವೆಯನ್ನು ಅಂದರೆ ಶ್ರೀರಾಮನಿಗೆ ಇಷ್ಟವಾಗಿರುವಂತಹ ಒಂದು ಹೆಸರುಬೇಳೆ ಪಾಯಸ ಅಥವಾ ಹೆಸರುಬೇಳೆ ಕೋಸಂಬರಿ ಹಾಗೂ ಪಾನಕವನ್ನು ಮಜ್ಜಿಗೆಯನ್ನು ಹಂಚೋದ್ರಿಂದನೂ ತುಂಬ ಹನುಮನಿಗೆ ಸಂತೋಷವಾಗತ್ತಂತೆ. ಆದ್ದರಿಂದ ನಮ್ಮ ಕೈಲಾದಷ್ಟಂತಹ ಸೇವೆಯನ್ನು ಭಗವಂತನಿಗೆ ಅರ್ಪಿಸ್ತಾ ಈ ಹನುಮ ಜಯಂತಿಯ ಒಂದು ವಿಶೇಷತೆಯೊಂದಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.